ನಮಸ್ಕಾರ. ನಮ್ಮ ಇಂದಿನ ವಿಷಯ ನ್ಯಾಯ-ವೈಶೇಷಿಕ. ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ಮೀಮಾಂಸೆ ಮತ್ತು ವೇದಾಂತ ಅಂತಕ್ಕಂಥವು ನಮ್ಮ ದೇಶದ 6 ತಾತ್ವಿಕ ದರ್ಶನಗಳು. ಶಂಕರಾಚಾರ್ಯರು ಮತ್ತು ಆಧುನಿಕ ಕಾಲದಲ್ಲಿ ಸ್ವಾಮಿ ವಿವೇಕಾನಂದ ಸೇರಿದಂತೆ ನವ ವೇದಾಂತಿಗಳು ಅದ್ವೈತ ಭಾರತದ ಅಂತಿಮ ದಾರ್ಶನಿಕ ತತ್ವ ಅಂತಕ್ಕಂಥ ಅಭಿಪ್ರಾಯವನ್ನು ಬಿತ್ತೋದ್ರಲ್ಲಿ ಯಶಸ್ವಿಗಳಾಗಿದ್ದಾರೆ. ಕ್ವಾಂಟಮ್ ಬಯಲು ವಿಜ್ಞಾನ ಮತ್ತು ಸಾಪೇಕ್ಷವಾದಗಳು ವಿಜ್ಞಾನದಲ್ಲಿ ಕಾಣಿಸಿಕೊಂಡು ವಿಶ್ವದ ನೈಜ ದರ್ಶನ ಮಾಡಿಸ್ತಾ ಸಾಗ್ತಾ ಇರೋ ರೀತಿಯಲ್ಲಿನೇ ಅದರ ಜೊತೆಗೇನೆ ವೇದಾಂತಿಗಳು ಇವೆಲ್ಲ ಈಗಾಗಲೇ ವೇದಾಂತದಲ್ಲಿ ಇವೆ ಅಂತ ಹೇಳ್ತೊಡಗಿದ್ದಾರೆ. ಇಂತಹ ವಾದಗಳ ಪೊಳ್ಳುತನವನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ನಮ್ಮ ಇಂದಿನ ವಿಷಯ ನ್ಯಾಯ ವೈಶೇಷಿಕ ದರ್ಶನ. ಭಾರತೀಯ ಚಿಂತನೆಗಳಲ್ಲಿ ಒಡಕಿಲ್ಲ, ಕೇವಲ ಹಂತಗಳು ಮಾತ್ರ ಇದ್ದಾವೆ ಅಂತಕ್ಕಂಥ ವಾದವನ್ನು ಸ್ವಾಮಿ ವಿವೇಕಾನಂದರು ಪ್ರತಿಪಾದನೆ ಮಾಡಿ ನ್ಯಾಯ ವೈಶೇಷಿಕ ಅದ್ವೈತದಲ್ಲಿ ಸಿಗ್ತಕ್ಕಂಥ ಒಂದು ಹಂತ ಅಂತಕ್ಕಂಥ ಅಭಿಪ್ರಾಯವನ್ನು ಮೂಡಿಸಿದರು. ಅದ್ವೈತಕ್ಕೆ ವಿರುದ್ಧವಾದಂಥ ಹಲವು ಮೂಲಗಳ ತತ್ವಗಳನ್ನು ಹೊಂದಿರತಕ್ಕಂಥ ನ್ಯಾಯ ವೈಶೇಷಿಕ ತತ್ವಗಳ ಏನಾಗಿದ್ವು ಅಂತ ನಾವಿವತ್ತು ತಿಳ್ಕೊಳ್ಳೋಣ. ನ್ಯಾಯ ಅಂದರೆ ವಾದ, ಹಿಂದಕ್ಕೆ ಹೋಗ್ತಕ್ಕಂಥದ್ದು ಅಂತಕ್ಕಂಥ ಅರ್ಥಗಳು ಸಂಸ್ಕೃತದಲ್ಲಿದ್ದಾವೆ. ವಿಶ್ವದ ಮೂಲವನ್ನ ಅದರ ವ್ಯಕ್ತತೆಯನ್ನು ಅರಿಯೋದಕ್ಕೆ ಅದು ಭೌತಿಕ ಮತ್ತು ವಿಶ್ಲೇಷಣಾತ್ಮಕವಾದಂಥ ಅಂದರೆ ಬಿಡಿಸಿ ನೋಡ್ತಕ್ಕಂಥ ದಾರಿಗಳನ್ನು ಹುಡುಕೊಂಡಿದೆ. ವಿಶೇಷ ಪದದ ಅರ್ಥ ವ್ಯತ್ಯಾಸ. ವಿಶ್ವದ ಮೂಲದಲ್ಲಿ ಹಲವು ವಸ್ತುಗಳಿದ್ದಾವೆ, ಅನೇಕತೆ ಇದೆ ಅಂತ ಹೇಳ್ತಕ್ಕಂಥದ್ದು ವೈಶೇಷಿಕ ಆಗುತ್ತೆ. ವಿಶ್ವದ ಮೂಲದಲ್ಲಿ ಅನೇಕತೆ ಇದೆಯೇ ಹೊರತು ಏಕತೆ ಅಲ್ಲ ಅಂತಕ್ಕಂಥದ್ದು ಈ ತತ್ವದ ಮೂಲ ತಿರುಳು ಮತ್ತು ನೆಲೆಗಟ್ಟು ಆಗಿದೆ. ಇದರ ಮೇಲೇನೆ ನ್ಯಾಯ ವೈಶೇಷಿಕ ಸಿದ್ಧಾಂತ ಕಟ್ಟಲ್ಪಟ್ಟಿದೆ. ಇದು ಹೇತುವಾದ ಅಥವಾ ಕಾರಣವಾದ ಅಥವಾ ಅನೇಕತಾ ವಾಸ್ತವವಾದ ಅಂತ ಗುರುತಿಸಲ್ಪಟ್ಟಿದೆ. ಆರಂಭದಲ್ಲಿ ಇದು ಈಶ್ವರನನ್ನ ಒಪ್ಪಿರಲಿಲ್ಲ. ನಂತರ ಬಂದಂತಹ ಪ್ರಶಸ್ತ ಪಾದ ಮತ್ತು ಶ್ರೀಧರ್ ಅಂತಕ್ಕಂಥ ಇಬ್ಬರು ಚಿಂತಕರು ಮೊದಲ ಬಾರಿಗೆ ಇದಕ್ಕೆ ಈಶ್ವರನನ್ನ ಸೇರಿಸಿದರು. ಎಲ್ಲ ಜ್ಞಾನ ಸ್ವಭಾವತ ತಾನಲ್ಲದ ವಸ್ತುವೊಂದರ ಕಡೆಗೆ ತೋರ್ತತೆ ಅಂತಕ್ಕಂಥದ್ದು ಈ ವಾದದ ಮೊದಲ ಹೇಳಿಕೆ ಆಗಿದೆ. ನ್ಯಾಯ ವೈಶೇಷಿಕವಾದದ ಮೂಲ ಮುಖ್ಯಾಂಶಗಳನ್ನು ನಾವು ಒಂದೊಂದಾಗಿ ನೋಡಬಹುದು. ವಿಶ್ವಕ್ಕೆ ಕಾರಣವಾದಂತಹ ಹಲವು ವಸ್ತುಗಳಿದ್ದಾವೆ, ಅವು ಜ್ಞಾನಕ್ಕಿಂತ ಬೇರೆಯಾಗಿದ್ದಾವೆ. ಇವೆಲ್ಲ ವಸ್ತುಗಳನ್ನು ತಿಳಿದುಕೊಳ್ಳೋದಕ್ಕೆ ಸಾಧ್ಯ. ವಿಶ್ವದ ಅಸ್ತಿತ್ವದ ಹಿಂದೆ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ, ಕಾಲ, ದಿಕ್ಕು, ಮನಸ್ಸು, ಆತ್ಮ ಅಂತಕ್ಕಂಥ 9 ದ್ರವ್ಯಗಳಿದ್ದಾವೆ. ಇವುಗಳ ಹಿಂದೆ ಇನ್ನು ಏನೂ ಇಲ್ಲ. ಈ ದ್ರವ್ಯಗಳು ಅತ್ಯಂತ ಸೂಕ್ಷ್ಮ ಮತ್ತು ವ್ಯಾಪಕ ಮತ್ತು ವಿಶಾಲವಾಗಿದ್ದಾವೆ. ಪರಮಾಣು ಗಾತ್ರ ತಲುಪಿದ ನಂತರ ದ್ರವ್ಯಗಳ ಸೂಕ್ಷ್ಮತೆಗೆ ಮಿತಿ ಉಂಟಾಗಿ ಅವು ಇನ್ನು ಒಡೆಯಲಾಗದೇ ಇರತಕ್ಕಂಥ ಸ್ಥಿತಿಯನ್ನು ತಲುಪ್ತವೆ. ಈ ದ್ರವ್ಯಗಳ ಗುಣಗಳು, ಸಂಬಂಧಗಳನ್ನು ಸೇರಿಸಿ ವಿಶ್ವವನ್ನು ಸಂಪೂರ್ಣವಾಗಿ ವಿವರಣೆ ಕೊಡಬಹುದು. ಗುಣ ಅಂತಕ್ಕಂಥದ್ದು ಒಂದು ಅಥವಾ ಹಲವು ದ್ರವ್ಯಗಳಿಗೆ ಸಂಬಂಧಿಸಿದಂತಹ ಒಂದು ವಿಶೇಷ ಸ್ಥಿತಿ.
ದ್ರವ್ಯಗಳನ್ನು ಹೊರಗಿರಿಸಿದರೂ ಕೂಡ ಈ ಗುಣಗಳನ್ನು ತಿಳಿಯಬಹುದು. ಗುಣಗಳು ಶಾಶ್ವತ ಅಲ್ಲ. ದ್ರವ್ಯಗಳಿಗೆ ಗುಣಗಳು ಹಾಗೂ ಕ್ರಿಯೆ ಎಸಗತಕ್ಕಂಥ ಸಾಮರ್ಥ್ಯ ಇದ್ದು ಅವು ಎಲ್ಲ ಸಂಯುಕ್ತ ವಸ್ತುಗಳ ಮೂಲ ಕಾರಣ ಆಗಿದ್ದಾವೆ. ವಿಶ್ವದಲ್ಲಿರ್ತಕ್ಕಂಥ ಎಲ್ಲವೂ ದ್ರವ್ಯಗಳ ಕೂಡಿಕೆ ಮತ್ತು ರೂಪಾಂತರದಿಂದ ಬಂದಿದೆ. ರೂಪಾಂತರ ಆಗಬೇಕಾದ್ರೆ ಮೂಲ ದ್ರವ್ಯಗಳು ಬದಲಾಗದೆ ಅವುಗಳ ಉತ್ಪನ್ನಗಳು ಮಾತ್ರ ಬದಲಾಗ್ತವೆ. ನಾಶ ಅಂದ್ರೆ ಕೂಡಿದ ದ್ರವ್ಯಗಳು ಬೇರ್ಪಡ್ತಕ್ಕಂಥ ಸ್ಥಿತಿ ಮಾತ್ರ ಅಂತ ವಾದ ಮಾಡುತ್ತೆ. ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ ಪಂಚಭೂತಗಳು. ಇವುಗಳಲ್ಲಿ ಮೊದಲನೆಯ ನಾಲ್ಕು ಅಶಾಶ್ವತ ಆಗಿದ್ದಾವೆ ಹಾಗೂ ಕಣರೂಪದಲ್ಲಿದ್ದಾವೆ. ಬೇರೆ ರೂಪದಲ್ಲಿ ಕಾಣಿಸಿಕೊಂಡ್ರೆ ಆಕಾಶ ಒಂದೇ ರೂಪದಲ್ಲಿ, ಇವೆಲ್ಲವೂ ಬೇರೆ ರೂಪದಲ್ಲಿ ಕಾಣಿಸಿಕೊಂಡ್ರೆ ಆಕಾಶ ಮಾತ್ರ ಒಂದೇ ರೂಪದಲ್ಲಿ ಒಂದೇ ಸ್ಥಿತಿಯಲ್ಲಿ ಇರುತ್ತೆ. ಕಾಲ ಮತ್ತು ದೇಶ ವಾಸ್ತವಿಕವಾದಂಥ ಸತ್ಯಗಳು. ಇವು ಅನಂತ, ಇವು ಭಾಗರಹಿತವಾದಂಥವು. ದೇಶವನ್ನು ವಸ್ತುಗಳೊಂದಿಗೆ, ಕಾಲವನ್ನ ಬದಲಾವಣೆಯೊಂದಿಗೆ ಅರಿಬಹುದೇ ಹೊರತಾಗಿ ನೇರವಾಗಿ ಅರಿಯೋದಕ್ಕಾಗೋದಿಲ್ಲ. ಇವು ಪರಮಾಣುವಿನಂತಹ ಘಟಕಗಳಿಂದ ಆಗಿಲ್ಲ. ದೇಶವನ್ನು ಸೂಚಿಸ್ತಕ್ಕಂಥ ಬಿಂದು, ಕಾಲವನ್ನು ಸೂಚಿಸ್ತಕ್ಕಂಥ ಕ್ಷಣ ಅನುಕೂಲಕ್ಕಾಗಿ ಮಾಡಿಕೊಂಡಿರ್ತಕ್ಕಂಥ ಸಾಂಕೇತಿಕ ವಿಭಜನೆಗಳು ಮಾತ್ರ. ಮೂಲ ದ್ರವ್ಯಗಳು ದೇಶ ಕಾಲಗಳಲ್ಲಿಲ್ಲ. ದೇಶ ಆಕಾಶ ಒಂದೇ ಅಲ್ಲ. ದೇಶವನ್ನು ಯಾವುದು ತುಂಬುತ್ತದೆಯೋ ಅದು ಆಕಾಶ. ಆತ್ಮಗಳು ಅನಂತ, ಪ್ರತಿಯೊಂದು ಸರ್ವವ್ಯಾಪಿ ಮತ್ತು ನಿತ್ಯ ಶಾಶ್ವತ. ಆದರೂ ಆತ್ಮ ಯಾವ ದೇಹಕ್ಕೆ ಸಂಬಂಧಪಟ್ಟಿದೆಯೋ ಆ ವ್ಯವಹಾರಕ್ಕೆ ಮಾತ್ರ ಅದು ಸೀಮಿತ ಆಗಿರುತ್ತೆ. ಜ್ಞಾನ ಆತ್ಮದ ಮೂಲ ಗುಣ ಅಲ್ಲ, ಅದು ಅದಕ್ಕಿರ್ತಕ್ಕಂಥ ವಿಶೇಷಣ ಮಾತ್ರ. ಜಡ ವಸ್ತುವಿಗೂ ಮತ್ತು ಆತ್ಮಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತ ಕೇಳಿದ್ರೆ, ಆತ್ಮ ಪ್ರಜ್ಞೆ ಗಳಿಸುತ್ತೆ, ಆದರೆ ಅದು ಮಾನಸಿಕವಾದಂತಲ್ಲ. ಆತ್ಮನಿಗೆ ಲಗತ್ತಾದಂಥ ಇಚ್ಛೆ ಮತ್ತು ಯತ್ನ ಇವು ವಸ್ತುವಿಗೆ ಸಂಬಂಧಿಸಿದ ಹೊರತು ಅವು ಸ್ವತಂತ್ರವಾದಂಥ ಅಸ್ತಿತ್ವ ಇಲ್ಲ ಅಂತ Nyaya – Vysheshika ಹೇಳುತ್ತೆ. ಮನಸ್ಸು ಪರಮಾಣು ಸ್ವರೂಪದ್ದು, ಶಾಶ್ವತ, ನಿತ್ಯ. ಅದು ಯಾವುದೇ ಉತ್ಪನ್ನಕ್ಕೆ ಕಾರಣ ಆಗೋದಿಲ್ಲ. ಪ್ರತಿಯೊಂದು ಆತ್ಮಕ್ಕೂ ಮನಸ್ಸಿದೆ, ಅದು ಅರಿವಿನ ಸಾಧನ ಮಾತ್ರ. ಅದು ಇತರ ಇಂದ್ರಿಯಗಳಷ್ಟೇ ಜಡವಾದುದು. ಬೇರೊಂದು ಜ್ಞಾನದ ಅವಶ್ಯಕತೆ ಇಲ್ಲದೆ ಇರತಕ್ಕಂಥದ್ದು ಪ್ರತ್ಯಕ್ಷ ಜ್ಞಾನ. ಪ್ರತ್ಯಕ್ಷ ಮತ್ತು ಅನುಮಾನಗಳ ಮೂಲಕ ದಕ್ಕತಕ್ಕಂಥದ್ದು ಪರೋಕ್ಷ ಜ್ಞಾನ. ಪರಮಾಣುಗಳು ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ಪರೋಕ್ಷವಾಗಿ ಅವಳನ್ನ ತಿಳ್ಕೋಬಹುದು. ಇವೆರಡು ಬಗೆಯ ಜ್ಞಾನ ಮತ್ತು ಅನುಭವಗಳಿಗೆ ಮನಸ್ಸು ಅತ್ಯಗತ್ಯವಾಗಿದೆ. ಭೌತಿಕ ಪರಿಸ್ಥಿತಿಗಳನ್ನು ಅನುಸರಿಸಿ ಇಂದ್ರಿಯಗಳು ವಸ್ತುವಿನ ಜೊತೆಗೆ ಸಂಪರ್ಕ ಪಡೆದು ಜ್ಞಾನವನ್ನು ಹೊಂದುತ್ತವೆ. ಇದು ಮನಸ್ಸು ಆ ಮೂಲಕ ಆತ್ಮನಿಗೆ ಸಂಪರ್ಕಿತವಾಗಿದೆ ಅಂತ Nyaya – Vysheshika ತಿಳಿಸುತ್ತೆ. ಕರ್ಮ ಚಲನೆಯ ವಿವಿಧ ಬಗೆಗಳನ್ನ ಸೂಚಿಸುತ್ತದೆ. ಇದು ಸ್ವತಂತ್ರವಾದಂತಹದ್ದು. ವಿಶ್ವದಲ್ಲಿ ಚಲನರಹಿತ ವಸ್ತುಗಳೇ ಇಲ್ಲ. ದ್ರವ್ಯ, ಗುಣ, ಕರ್ಮಗಳಿಂದ ಮನಸ್ಸು ಕ್ರಮಗಳನ್ನ ವರ್ಗೀಕರಣಗಳನ್ನ ಮಾಡಿಕೊಳ್ಳುತ್ತೆ. ಭೂಮಿಯ ಎರಡು ಅಣುಗಳು ಅಥವಾ ಎರಡು ಆತ್ಮಗಳು ಎಲ್ಲ ವಿಧದಲ್ಲಿಯೂ ಒಂದೇ ರೀತಿಯಲ್ಲಿ ಇರ್ತವೆ. ಇವುಗಳ ನಡುವೆ ಭಿನ್ನತೆಗೆ ಕಾರಣವಾದಂತಹ ಲಕ್ಷಣವೇ ವಿಶೇಷ. ಇದೇ ಬೇರೆ ಬೇರೆ ವಸ್ತುಗಳಿಗೆ ಮತ್ತು ಆತ್ಮಗಳಿಗೆ ಕಾರಣ.
ವಿಶ್ವದ ಸೃಷ್ಟಿಯ ಒಂದು ಘಟನೆ, ಒಂದು ಘಟನೆಯನ್ನು ವಿವರಿಸೋದಕ್ಕೆ ಕಾಲ ಬೇಕು. ಕಾಲವನ್ನ ಮೂಲ ದ್ರವ್ಯಗಳಲ್ಲಿ ಸೇರಿಸಿದ್ರು ಕೂಡ ಅದರ ಲಕ್ಷಣ ಕುರಿತಾಗಿ ನ್ಯಾಯ ವೈಶೇಷಿಕರಲ್ಲಿ ಹಲವಾರು ವಿಭಿನ್ನ ದೃಷ್ಟಿಕೋನಗಳಿದ್ದಾವೆ. ದ್ರವ್ಯ ಮತ್ತು ಕಾಲಗಳ ಬಗ್ಗೆ ನ್ಯಾಯ ವೈಶೇಷಿಕದ ವ್ಯಾಖ್ಯಾನಕಾರರು ಬೇರೆ ಬೇರೆ ಅರ್ಥಗಳನ್ನ ನೀಡಿದ್ದಾರೆ. ಒಬ್ಬರ ದೃಷ್ಟಿಕೋನವನ್ನ ಇನ್ನೊಬ್ಬರು ಖಂಡಿಸಿದ್ದಾರೆ. ಕಾಲದ ಅಸ್ತಿತ್ವದ ಬಗ್ಗೆ ಅದನ್ನು ನೇರವಾಗಿ ಅರಿಯಬಹುದೇ ಅಂತ ತಿಳಿಯೋದಕ್ಕೆ, ಅದು ದ್ರವ್ಯದ ಲಕ್ಷಣವನ್ನು ಹೊಂದಿದೆ ಅಂತ ಸಾಧಿಸೋದಕ್ಕೆ ತಮ್ಮದೇ ಆದಂತಹ ದಾಖಲೆಗಳನ್ನ, ವಾದಗಳನ್ನು ಅವರು ಮುಂದೂಡಿದ್ದಾರೆ. ಬದಲಾವಣೆಗಳಿಗೆ ಕಾಲ ಕಾರಣವೇ ಅಥವಾ ಬದಲಾವಣೆಗಳಿಂದ ಕಾಲ ಸರಿದಂತೆ ಭಾಸ ಆಗ್ತದೆಯೇ? ಭೂತ, ವರ್ತಮಾನ, ಭವಿಷ್ಯತ್ತುಗಳು ಒಮ್ಮೆಲೇ ಇವೆಯೇ? ಹಾಗೆ ಇದ್ದಿದ್ದೇ ಆದರೆ ನಡೆದಿದ್ದು, ನಡೆಯುತ್ತಿರ್ತಕ್ಕಂಥದ್ದು, ನಡೆಯಬೇಕಾದದರ ನಡುವೆ ಎಂತಹ ಸಂಬಂಧ ಇದೆ ಅಂತಕ್ಕಂಥ ಜಿಜ್ಞಾಸೆಯನ್ನು ಕೂಡ ನ್ಯಾಯ ವೈಶೇಷಿಕ ದಾರ್ಶನಿಕರು ಮಾಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾದಂತಹ ಕೆಲವನ್ನ ನಾವು ನೋಡೋಣ. ಅವ್ಯಕ್ತ ವ್ಯಕ್ತ ಆಗೋದನ್ನು ಒಪ್ತಕ್ಕಂಥ ನ್ಯಾಯ ವೈಶೇಷಿಕ ಕಾಲವನ್ನ ಒಂದು ಮೂಲ ಸತ್ಯ ಅಂತ ಒಪ್ಪಲೇಬೇಕು. ದೇಶದಂತೆ ಕಾಲವು ವಿಶ್ವದ ಒಂದು ಮೂಲ ದ್ರವ್ಯ, ಅದಕ್ಕೆ ಯಾವುದೇ ಹಿನ್ನೆಲೆ ಮತ್ತು ಕಾರಣ ಇಲ್ಲ. ಅದು ಅನನ್ಯ, ಶಾಶ್ವತ, ನಿಷ್ಕ್ರಿಯ, ಸರ್ವಗತ, ಸರ್ವವ್ಯಾಪಿ, ಅನಂತ, ಪರಮ ಮಹತ್ ಮತ್ತು ಎಲ್ಲ ಸಂಯುಕ್ತ ವಸ್ತುಗಳ ಅಡಿಕಟ್ಟು ಅಂತ ಹೇಳುತ್ತೆ. ಇದನ್ನದು ಮಹಾಕಾಲ ಅಂತ ಕರೆಯುತ್ತೆ. ಕಾಲಕ್ಕೆ ಸಂಖ್ಯೆ ಅಂದ್ರೆ ಎಣಿಕೆ, ಪರಿಮಾಣ ಅಂದ್ರೆ ಅಳತೆ, ಪೃಥಕ್ವತೆ ಅಂದ್ರೆ ಪ್ರತ್ಯೇಕತೆ, ಸಂಯೋಗತ್ವ ಅಂದ್ರೆ ಕೂಡಿಕೆ, ವಿಭಾಗ ಅಂದ್ರೆ ಒಡಿಕೆ, ಒಡೆಯುವುದು, ಒಡೆಯುತ್ತೆ, ವಿಭಾಗ ಅಂದ್ರೆ ಒಡೆಯುವಿಕೆ ಅಂತಕ್ಕಂಥ 5 ವ್ಯಾವಹಾರಿಕ ಲಕ್ಷಣಗಳಿದ್ದಾವೆ. ಇದು ಬಳಕೆಯ ವ್ಯಾವಹಾರಿಕವಾದ ಕಾಲದ ಖಂಡಕಾಲ. ಕಾಲ ಎಲ್ಲ ಉತ್ಪನ್ನಗಳ ನಿಮಿತ್ತ ಕಾರಣ. ಸೃಷ್ಟಿ, ಸ್ಥಿತಿ, ಲಯ ಕಾಲದ ಸ್ಥಿತಿಗಳು. ಭೂತ, ವರ್ತಮಾನ, ಭವಿಷ್ಯ ಕಾಲದ ಬಳಕೆಯ ಸ್ಥಿತಿಗಳು. ಕಾಲ ಬದಲಾವಣೆ ನಡೀತಕ್ಕಂಥ ಒಂದು ಸಾಧನ. ವೇಗ, ನಿಧಾನ, ಮುಂದೆ ಹಿಂದೆ ಅನ್ನೋದರ ಹಿನ್ನೆಲೆ ಮಹಾಕಾಲಕ್ಕೆ ಮೊದಲು ಕೊನೆ ಇಲ್ಲ, ಅದನ್ನು ಅರಿಯೋದಕ್ಕೆ ಆಗೋದಿಲ್ಲ. ಖಂಡಕಾಲ ಅಂದ್ರೆ ಪ್ರಜ್ಞೆ ಬರ್ತಾ ಇರತಕ್ಕಂಥ ಈ ಕಾಲ ಮಹಾಕಾಲದ ಒಂದು ಸಣ್ಣ ಕಣ ಮಾತ್ರ. ಅದನ್ನು ವಿಭಜಿಸಿ ವಿಂಗಡಿಸಿ ಅಳೆಯಬಹುದು. ಹಿಂದೆ ಅಂದ್ರೆ ಭೂತ, ಈಗ ಅಂದ್ರೆ ವರ್ತಮಾನ, ಆಮೇಲೆ ಅಂದ್ರೆ ಭವಿಷ್ಯ. ಸಮಕಾಲೀನ ಅಕಾಲೀನ ಅಂತಕ್ಕಂಥ ಸಂಗತಿಗಳಿಗೆ ಕಾಲವೇ ಕಾರಣ. ಇವು ಕಾಲದ ಅರಿವಿನ ಗುರುತುಗಳು. ಇವೆಲ್ಲ ವಸ್ತುಗಳ ಬದಲಾವಣೆಯ ಮೂಲಕವೇ ನಮಗೆ ಗೊತ್ತಾಗ್ತವೆ. ಈ ಬದಲಾವಣೆಗಳಿಗೆ ವಸ್ತುಗಳು ಕಾರಣ ಅಲ್ಲ, ಬದಲಾವಣೆಯ ಹಂತಗಳು ಕಾಲ ಹರಿಯೋದನ್ನು ತಿಳಿಸ್ತವೆ. ಕಾರಣವಿಲ್ಲದೆ ಯಾವುದೇ ಘಟನೆಗಳು ನಡೆಯೋದಿಲ್ಲ. ಆದ್ದರಿಂದ ಎಲ್ಲ ಬದಲಾವಣೆಗಳಿಗೆ ಕಾಲವೇ ಕಾರಣ. ವಸ್ತುಗಳು ಒಟ್ಟಿಗೆ ಅಸ್ತಿತ್ವದಲ್ಲಿರ್ತಕ್ಕಂಥದ್ದು ಏಕಕಾಲೀಯತೆ. ಇದು ಕಾಲಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲ, ಇದು ಕಾಲಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಕ್ಕಾಗದು. ಇದು ಏಕಕಾಲಕ್ಕೆ ಹಲವು ವಸ್ತುಗಳು ಒಮ್ಮೆಲೆ ಅಸ್ತಿತ್ವದಲ್ಲಿರುವ ಅನುಭವವನ್ನು ತರುತ್ತೆ. ಇದಕ್ಕೆ ಕಾಲವೇ ಮೂಲ ಕಾರಣ. ಕಾಲ ನೇರ ಅನುಭವದ ವಸ್ತು ಅಲ್ಲ ಅಂತ ಒಂದು ಬಣ ಹೇಳಿದ್ರೆ, ಇನ್ನೊಂದು ಬಣದ ನ್ಯಾಯ ವೈಶೇಷಿಕರು ಇಂದ್ರಿಯಗಳಿಂದ ಅದರ ನೇರ ಅನುಭವ ದೊರಕುತ್ತೆ ಅಂತ ಹೇಳ್ತಾರೆ. ಹೊರಗಿರ್ತಕ್ಕಂಥ ಅನಂತ ವ್ಯಾಪ್ತಿಯ ಯಾವುದೇ ಆಗಲಿ ಇಂದ್ರಿಯಗಳಿಗೆ ಮೀರಿದ್ದು. ಆದ್ರಿಂದ ಇಂದ್ರಿಯಗಳು ಕಾಲವನ್ನು ಅರಿಯವು. ಯೌಗಿಕ ಸಿದ್ಧಿಗಳಿಂದ ಕಾಲವನ್ನ ಅದನ್ನು ಒಮ್ಮೆಲೆ ಸಮಗ್ರವಾಗಿ ಅರಿಬಹುದು ಅಂತ ಕೂಡ ಕೆಲವರು ಹೇಳ್ತಾರೆ.
ಕ್ರಿಯೆ ಇಲ್ಲದ ಕಾಲವನ್ನು ತಿಳಿಯೋದಕ್ಕಾಗೋದಿಲ್ಲ. ಭೂತ, ವರ್ತಮಾನ, ಭವಿಷ್ಯ ಕಾಲದ ಮೇಲೆ ಹೇರಿದಂಥ ಉಪಾಧಿಗಳು ಮಾತ್ರ. ಇವು ಉಪಾಧಿಗಳಿಗೆ ಕ್ರಿಯೆಗಳೇ ಕಾರಣ. ಕಾಲದ ಕನಿಷ್ಠ ಅಳತೆ ಒಂದು ಕ್ಷಣ. ಅರಿವಿಗೆ ಬರೋದಕ್ಕೆ ಕ್ರಿಯೆ ಕನಿಷ್ಠ 4 ಲಕ್ಷಣಗಳಾದರೂ ಇರಬೇಕು, 4 ಕ್ಷಣಗಳಷ್ಟಾದರೂ ಇರಬೇಕು, ಜರುಗಬೇಕು. ಯಾವುದೇ ಕ್ರಿಯೆ ಸಂಯೋಗ ಅಥವಾ ಪ್ರಯೋಜನದಿಂದ ಜರುಗುತ್ತದೆ. ಹಾಗೆ ಜರುಗೋದಕ್ಕೆ ಕನಿಷ್ಠ 2 ಕ್ಷಣಗಳು ಬೇಕು ಅಂತ Nyaya – Vysheshika ದರ್ಶನ ತಿಳಿಸುತ್ತೆ. ಘಟನೆಯನ್ನು ನೋಡಿದಾಗ ವರ್ತಮಾನ ದಕ್ತದೆ. ವರ್ತಮಾನವನ್ನು ಒಪ್ಪಿಕೊಳ್ಳದೆ ಇದ್ರೆ ಭೂತ ಭವಿಷ್ಯತ್ಗಳನ್ನು ಹೇಳೋದಕ್ಕೆ ಆಗೋದಿಲ್ಲ. ಕ್ರಿಯೆ ಕಾಲದಲ್ಲಿ ಇರೋದ್ರಿಂದ ಮಹಾಕಾಲದ ಅಸ್ತಿತ್ವಕ್ಕೆ ಅದೇ ಗುರುತಾಗುತ್ತೆ. ಕ್ರಿಯೆಗಳ ಸರಪಣಿಯಿಂದ ಕಾಲದ ಅರಿವಾಗುತ್ತೆ. ವರ್ತಮಾನಕ್ಕೆ ಕಾಲಾವಧಿಯನ್ನು ಮಾಡದೇ ಇದ್ರೆ ಕಾಲಕ್ಕೆ ಯಾವುದೇ ಅರ್ಥವನ್ನು ಸೂಚಿಸೋದಕ್ಕೆ ಆಗೋದಿಲ್ಲ ಅಂತ ಇದು ತಿಳಿಸುತ್ತೆ. ವೇದಗಳು ಮಾತ್ರ ತ್ರಿಕಾಲ ಜ್ಞಾನ ಕೊಡ್ತವೆ ಅನ್ನೋದಕ್ಕೆ ವೇದಗಳು ಮಾತ್ರ ತ್ರಿಕಾಲ ಜ್ಞಾನವನ್ನು ಕೊಡ್ತವೆ ಅಂತ ಮೀಮಾಂಸಕರು ಹೇಳ್ತಾರೆ. ಅವ್ರು ಹೇಳ್ತಕ್ಕಂಥದ್ದು ತಪ್ಪು. ಹೊಳೆ ಉಕ್ಕಿರೋದನ್ನ, ಹೊಗೆ ಏಳ್ತಾ ಇರೋದನ್ನ, ಮೋಡಗಳು ಕಪ್ಪಾಗ್ತಾ ಇರೋದನ್ನ ಗಮನಿಸಿ ಮಳೆ ಬಂದಿದೆ, ಬೆಂಕಿ ಹೊತ್ತಿದೆ, ಮಳೆ ಸುರಿತಾ ಇದೆ ಅಂತಕ್ಕಂಥ 3 ಕಾಲಗಳ ಅರಿವನ್ನು ಪಡೆಯೋದಕ್ಕೆ ಸಾಧ್ಯ. ಇಂದ್ರಿಯದ ಅನುಭವಗಳಿಂದ ಕಾಲ ಸಂಪರ್ಕಿಸಲ್ಪಡ್ತದೆ. ಸುಖ ದುಃಖ ಎರಡು ಕೂಡ ವಾಸ್ತವವಾದಂಥ ಸತ್ಯಗಳು. ಇವೆರಡು ಎಷ್ಟು ಗಟ್ಟಿಯಾಗಿ ಅಂಟ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ದುಃಖವನ್ನು ಬಿಡಿಸ್ಕೊಂಡಾಗ ಸುಖವೂ ಕೂಡ ಇಲ್ಲಂತಾಗುತ್ತೆ. ಆದ್ದರಿಂದ ಸುಖವನ್ನು ಪಡೆಯಲು ಹೇಳತಕ್ಕಂಥದ್ದು ವ್ಯರ್ಥ. ಅದು ದಕ್ಕಿದ್ರೂ ಕೂಡ ಅನಿತ್ಯ, ಕೆಲವು ಕ್ಷಣಗಳು ಮಾತ್ರ ಇರಬಲ್ಲದು. ಸುಖ ದುಃಖ, ಜ್ಞಾನ, ಇಚ್ಛೆ, ಸಂಕಲ್ಪ ಮೊದಲಾದವು ಎಲ್ಲವೂ ಕೂಡ ಆತ್ಮಕ್ಕೆ ಲಗತ್ತಾದಂಥ ಹೊರಗಿನ ಇತರ ಸಂಗತಿಗಳು. ಇಂಥ ಎಲ್ಲವನ್ನ ಕಿತ್ತೆಸೆದಾಗ ಆತ್ಮ ಲೌಕಿಕವನ್ನು ಮೀರದಲ್ಲದೆ ಯಾವುದೇ ಅನುಭವವನ್ನು ಪಡೆದಂತಾಗ್ತದೆ ಅಂತ Nyaya – Vysheshika ದರ್ಶನ ತಿಳಿಸುತ್ತೆ. Nyaya – Vysheshika ದರ್ಶನದ ಇವೆಲ್ಲ ಚರ್ಚೆಗಳನ್ನು ನಾವು ಗಮನಿಸಿದರೆ ಅದು ಅದ್ವೈತದ ವೇದಾಂತಕ್ಕಿಂತ ಭಿನ್ನವಾಗಿದ್ದು ವಿಶ್ವದ ಮೂಲದಲ್ಲಿ ಹಲವು ತತ್ವಗಳಿದ್ದಾವೆ ಅಂತ ಹೇಳ್ತವೆ. ಇದು ಅದ್ವೈತ ದರ್ಶನವನ್ನ ಬೇರೆ ರೀತಿಯಲ್ಲಿ ಎದುರಿಸುತ್ತೆ. ಅದು ಆಗ ಅದಲ್ಲದೆ ಅದ್ವೈತ ದರ್ಶನಕ್ಕೆ ಬೇರೆ ರೀತಿಯಲ್ಲಿ ಘಾಸಿಗೊಳಿಸುತ್ತೆ. ಅದು ಹೇಗೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.